ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನ ಕುರಿತು ತಪಸ್ಸು ಮಾಡುತ್ತಿದ್ದ ಅರ್ಜುನನ ಮೇಲೆ ಪ್ರಹರಿಸಲು ಮೂಕನೆಂಬ ದಾನವನು ಹಂದಿಯ ರೂಪವನ್ನು ತಾಳಿ ಬರುತ್ತಾನೆ. ಆ ಸಮಯದಲ್ಲಿ ಭಗವಂತನಾದ ಶಿವನು ಅರ್ಜುನನನ್ನು ರಕ್ಷಿಸುವ ಸಲುವಾಗಿ ಹಾಗೂ ಆತನ ಭಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ತಾನು ಕಿರಾತನ ವೇಷ ತಳೆದು ಆ ಹಂದಿಯ ಬೆನ್ನಟ್ಟುತ್ತಾನೆ. ಒಂದು ಸಂದರ್ಭದಲ್ಲಿ ಅರ್ಜುನನು ಆ ಹಂದಿಗೆ ಮುಖಾಮುಖಿಯಾಗಿ ಆ ಮೂಕನೆಂಬ ದೈತ್ಯನು ಹಂದಿಯ ರೂಪದಲ್ಲಿರುವಾಗ ಆತನ ಮುಖಭಾಗದಿಂದ ಅರ್ಜುನನು ಪ್ರಹರಿಸುತ್ತಾನೆ. ಅದಕ್ಕೂ ಮುನ್ನವೇ ಶಿವನು ಆತನ ಹಿಂಭಾಗದಿಂದ ಪ್ರಹರಿಸುತ್ತಾನೆ. ಹಿಂಭಾಗದಿಂದ ಆ ಹಂದಿಯ ಶರೀರವನ್ನು ಪ್ರವೇಶಿಸಿದ ಶಿವನ ಬಾಣವು ಭೂಮಿಯಲ್ಲಿ ಲೀನವಾದರೆ ಅರ್ಜುನನ ಬಾಣವು ಮುಖಭಾಗದಿಂದ ಪ್ರವೇಶಿಸಿ ನಂತರ ಹಿಂಭಾಗದಿಂದ ಹೊರಬಂದು ಪಕ್ಕದಲ್ಲಿ ಬೀಳುತ್ತದೆ. ಕಥೆಯನ್ನು ಮುಂದುವರಿಸುತ್ತಾ ನಂದೀಶ್ವರನು ಹೇಳುತ್ತಾನೆ, ಮಹಾಜ್ಞಾನಿ ಸನತ್ಕುಮಾರರೇ, ಇನ್ನು ಪರಮಾತ್ಮ ಶಿವನ ಭಕ್ತವತ್ಸಲತೆಯಿಂದ ಕೂಡಿದ ಹಾಗೂ ಅವನ ದೃಢತೆಯಿಂದ ತುಂಬಿದ ಲೀಲೆಯನ್ನು ಶ್ರವಣಿಸಿರಿ. ಅನಂತರ ಶಿವನು ಆ ಬಾಣವನ್ನು ತರಲಿಕ್ಕಾಗಿ ಬೇಗನೆ ತನ್ನ ಅನುಚರರನ್ನು ಕಳುಹಿಸಿದನು. ಇತ್ತ ಅರ್ಜುನನು ಅದೇ ನಿಮಿತ್ತದಿಂದ, ಅಂದರೆ ತನ್ನ ಬಾಣವನ್ನು ಹಿಂದಕ್ಕೆ ತೆಗೆದುಕೊಳ್ಳುವ, ಸಂಗ್ರಹಿಸಿಕೊಳ್ಳುವ ನಿಮಿತ್ತದಿಂದ ಅಲ್ಲಿಗೆ ಬಂದನು. ಹೀಗೆ ಒಂದೇ ಬಾರಿಗೆ ರುದ್ರಾನುಚರನು ಹಾಗೂ ಅರ್ಜುನನು ಇಬ್ಬರು ಬಾಣವನ್ನು ಎತ್ತಿಕೊಳ್ಳಲು ಅಲ್ಲಿಗೆ ತಲುಪಿದರು. ಆಗ ಅರ್ಜುನನು ಅವನನ್ನು ಹೆದರಿಸಿ ಗದರಿಸಿ ತನ್ನ ಬಾಣವನ್ನು ಎತ್ತಿಕೊಂಡನು. ಇದನ್ನು ನೋಡಿ ಆ ಅನುಚರನು, ಋಷಿ ಸತ್ತಮನೇ, ನೀನು ಈ ಬಾಣವನ್ನು ಏಕೆ ಎತ್ತಿಕೊಳ್ಳುವೆ? ಇದು ನಮ್ಮ ಬಾಣವಾಗಿದೆ ಎಂದು ಹೇಳಿದನು. ಬೇಡರೊಡೆಯನ ಅನುಚರನು ಹೀಗೆ ಹೇಳಿದಾಗ ಮುನಿಶ್ರೇಷ್ಠ ಅರ್ಜುನನು ಶಂಕರನನ್ನು ಸ್ಮರಿಸುತ್ತಾ ಇಂತೆಂದನು, ವನಚರನೇ, ನೀನು ಬಹಳ ಮೂರ್ಖನಾಗಿರುವೆ. ನೀನು ತಿಳಿಯದೆ ಏನನ್ನು ಗಳಹುತ್ತಿರುವೆ? ಈ ಬಾಣವನ್ನು ಈಗ ತಾನೇ ನಾನು ಪ್ರಯೋಗಿಸಿದುದು. ಹಾಗಿರುವಾಗ ನಿನ್ನದು ಹೇಗಾಗಬಲ್ಲದು? ಇದರ ಪಕ್ಕಗಳಲ್ಲಿ ಮತ್ತು ಪುಚ್ಛ ಭಾಗದಲ್ಲಿ ನನ್ನ ಹೆಸರೇ ಅಂಕಿತವಾಗಿದೆ. ಇದು ನಿನ್ನದು ಹೇಗಾಗಬಲ್ಲದು? ಸರಿ, ನಿನ್ನ ಕುಟಿಲ ಸ್ವಭಾವವು ಬಿಟ್ಟು ಹೋಗುವುದು ಕಷ್ಟ ಎಂದು ಹೇಳುತ್ತಾನೆ. ನಂದೀಶ್ವರರು ಮುಂದುವರಿಸಿ ಹೇಳುತ್ತಾರೆ, ಮುನಿಯೇ, ಅರ್ಜುನನ ಆ ಮಾತನ್ನು ಕೇಳಿ ಭಿಲ್ಲರೂಪಿ ಗಣೇಶ್ವರನಿಗೆ ನಗು ಬಂತು. ಆಗ ಅವನು ಋಷಿವೇಷದಲ್ಲಿದ್ದ ಅರ್ಜುನನಿಗೆ ಹೀಗೆ ಉತ್ತರಿಸುತ್ತಾ, ಎಲೈ ತಾಪಸಿಯೇ, ಕೇಳು, ನೀನು ತಪಸ್ಸು ಮಾಡದೆ ಕೇವಲ ತಪಸ್ವಿಯ ವೇಷ ಮಾತ್ರವಿದೆ ಎಂದೆನಿಸುತ್ತದೆ. ಏಕೆಂದರೆ ನಿಜವಾದ ತಪಸ್ವಿಯು ಸುಳ್ಳು ಕಪಟವನ್ನು ಮಾಡುವುದಿಲ್ಲ. ತಪಸ್ಸಿನಲ್ಲಿ ನಿರತನಾದ ಮನುಷ್ಯನು ಹೇಗೆ ತಾನೇ ಸುಳ್ಳು ಮಾತನಾಡಬಲ್ಲನು ಹಾಗೂ ಕಪಟವನ್ನು ಮಾಡಬಲ್ಲನು? ಕೆಲವು ನೀನು ನನ್ನನ್ನು ಒಬ್ಬಂಟಿಗನೆಂದು ತಿಳಿಯಬೇಡ.
ನಾನು ಒಂದು ಸೇನೆಯ ಅಧಿಪತಿಯಾಗಿರುವೆನೆಂದು ನೀನು ತಿಳಿ. ನಮ್ಮ ಸ್ವಾಮಿಯು ಅನೇಕ ವನಚರ ಬೇಡರ ಜೊತೆಗೆ ಅಲ್ಲಿ ಕುಳಿತಿರುವನು. ಅವನು ನಿಗ್ರಹ ಅನುಗ್ರಹ ಮಾಡಲು ಸರ್ವಥಾ ಸಮರ್ಥನಾಗಿರುವನು. ನೀನು ಈಗ ಎತ್ತಿಕೊಂಡ ಬಾಣವು ಅವನದೇ ಆಗಿದೆ. ಈ ಬಾಣವು ಎಂದಿಗೂ ನಿನ್ನ ಬಳಿಯಲ್ಲಿ ಇರಲಾರದು. ತಾಪಸಿಯೇ, ನೀನು ನಿನ್ನ ತಪಸ್ಸಿನ ಫಲವನ್ನು ಏಕೆ ನಷ್ಟ ಮಾಡಬೇಕೆಂದಿರುವೆ? ಕಳ್ಳತನ ಮಾಡುವುದರಿಂದ, ಕಪಟದಿಂದ, ಬೇರೆಯವರಿಗೆ ಕಷ್ಟ ಕೊಡುವುದರಿಂದ, ವಿಸ್ಮಯಗೊಳಿಸುವುದರಿಂದ, ಸತ್ಯವನ್ನು ತ್ಯಜಿಸುವುದರಿಂದ ಪ್ರಾಣಿಯ ತಪಸ್ಸು ನಷ್ಟವಾಗುತ್ತದೆ. ಇದು ಸತ್ಯವಾಗಿದೆ. ಇದು ಸತ್ಯವಾಗಿದೆ ಎಂದು ನಾನು ಕೇಳಿದ್ದೆ. ಇಂತಹ ಸ್ಥಿತಿಯಲ್ಲಿ ನಿನಗೆ ಈಗ ತಪಸ್ಸಿನ ಫಲವು ಹೇಗೆ ತಾನೇ ದೊರಕಬಲ್ಲದು? ಆ ಬಾಣವನ್ನು ತೆಗೆದುಕೊಳ್ಳುವುದರಿಂದ ನೀನು ತಪಸ್ಸಿನಿಂದ ಚ್ಯುತನು ಕೃತಜ್ಞನೂ ಆಗುವೆ. ಏಕೆಂದರೆ ನಿಶ್ಚಯವಾಗಿಯೂ ಇದು ನನ್ನ ಸ್ವಾಮಿಯ ಬಾಣವಾಗಿದೆ. ನಿನ್ನನ್ನು ರಕ್ಷಿಸಲಿಕ್ಕಾಗಿಯೇ ಇದನ್ನು ಬಿಟ್ಟಿದ್ದನು. ಈ ಬಾಣದಿಂದ ಅವನು ಶತ್ರುವನ್ನೇನೋ ಕೊಂದು ಹಾಕಿದನು ಮತ್ತು ಬಾಣವನ್ನು ಸುರಕ್ಷಿತವಾಗಿರಿಸಿರುವನು. ನೀನಾದರೂ ಮಹಾಕೃತಜ್ಞ ಹಾಗೂ ತಪಸ್ಸಿನಲ್ಲಿ ಅಮಂಗಳವನ್ನು ಮಾಡುವವನಾಗಿರುವೆ. ನೀನು ಸತ್ಯವನ್ನೇ ಮಾತನಾಡದಿದ್ದಾಗ ಮತ್ತೆ ಈ ತಪಸ್ಸಿನ ಸಿದ್ಧಿಯ ಅಭಿಲಾಷೆಯನ್ನಾದರೂ ಹೇಗೆ ಮಾಡುವೆ? ಅಥವಾ ನಿನಗೆ ಬಾಣದಿಂದಲೇ ಪ್ರಯೋಜನ ಇರುವುದಾದರೆ ನನ್ನ ಸ್ವಾಮಿಯಲ್ಲಿ ಕೇಳಿಕೊ. ಅವರು ಸ್ವತಃ ಇಂತಹ ಅನೇಕ ಬಾಣಗಳನ್ನು ನಿನಗೆ ಕೊಡುವರು. ನನ್ನ ಸ್ವಾಮಿ ಎಂದು ಇಲ್ಲೇ ಇರುವರು. ನೀನು ಅವರಲ್ಲಿ ಏಕೆ ಬೇಡುವುದಿಲ್ಲ? ನೀನು ಉಪಕಾರವನ್ನು ತ್ಯಜಿಸಿ ಅಪಕಾರವನ್ನು ಮಾಡಲು ಬಯಸುವೆ, ಈಗಲೇ ಮಾಡುತ್ತಿರುವೆ. ಇದು ನಿನಗೆ ಉಚಿತವಲ್ಲ. ನೀನು ಚಪಲತೆಯನ್ನು ಬಿಡು. ಅವನ ಮೇಲೆ ಕುಪಿತನಾಗಿ ಅರ್ಜುನನು ಅವನಿಗೆ ಅನೇಕ ಮಾತುಗಳನ್ನು ಹೇಳಿದನು. ಇಬ್ಬರಲ್ಲಿ ಭಾರೀ ವಿವಾದವೇ ಉಂಟಾಯಿತು. ಕೊನೆಯಲ್ಲಿ ಅರ್ಜುನನು ಹೇಳುತ್ತಾನೆ, ವನಚರ ಬೇಡನೆ, ನೀನು ನನ್ನ ಮಾತನ್ನು ಕೇಳು. ನಿನ್ನ ಸ್ವಾಮಿಯು ಬಂದಾಗ ನಾನು ಅವನಿಗೆ ಫಲವನ್ನು ತಿನ್ನಿಸುವೆನು. ನಿನ್ನೊಡನೆ ಯುದ್ಧ ಮಾಡುವುದು ನನಗೆ ಶೋಭಿಸದು. ಆದ್ದರಿಂದ ನಾನು ನಿನ್ನ ಸ್ವಾಮಿಯೊಡನೆಯೇ ಯುದ್ಧ ಮಾಡುವೆನು. ಏಕೆಂದರೆ ಸಿಂಹ ಮತ್ತು ನರಿಯ ಯುದ್ಧವು ಶೋಭಿಸುವುದಿಲ್ಲ. ಬೇಡನೆ, ನೀನು ನನ್ನ ಮಾತನ್ನು ಕೇಳಿದೆ. ಈಗ ನೀನು ನನ್ನ ಮಹಾಪರಾಕ್ರಮವನ್ನು ನೋಡುವೆಯಂತೆ. ಹೋಗು, ನಿನ್ನ ಸ್ವಾಮಿಯ ಬಳಿಗೆ ಮರಳು, ಅಥವಾ ನಿನಗೆ ಇಚ್ಛೆಯಿದ್ದಂತೆ ಮಾಡು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನು ಹೀಗೆ ಹೇಳಿದಾಗ ಆ ಬೇಡನು ಶಿವಾವತಾರ ಸೇನಾಪತಿ ಕಿರಾತನಿರುವಲ್ಲಿಗೆ ಹೋಗಿ ಭಿಲ್ಲರಾಜನಲ್ಲಿ ಅರ್ಜುನನ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಅದು ಅವನ ಮಾತನ್ನು ಕೇಳಿ ಆ ಕಿರಾತೇಶ್ವರನಿಗೆ ಬಹಳ ಹರ್ಷವಾಯಿತು. ಆಗ ಭಿಲ್ಲ ರೂಪಧಾರಿ ಭಗವಾನ್ ಶಂಕರನು ತನ್ನ ಸೈನ್ಯದೊಂದಿಗೆ ಅಲ್ಲಿಗೆ ಹೋದನು.
ಪಾಂಡುಪುತ್ರ ಅರ್ಜುನನು ಕೂಡ ಕಿರಾತನ ಆ ಸೈನ್ಯದ ಕಡೆಗೆ ನೋಡಿದಾಗ ಅವನು ಧನುರ್ಬಾಣಗಳನ್ನು ಧರಿಸಿ ಎದುರಿಗೆ ಬಂದು ನಿಂತನು. ಅನಂತರ ಕಿರಾತನು ಪುನಃ ಅದೇ ದೂತನನ್ನು ಕಳಿಸಿದನು ಮತ್ತು ಅವನಿಂದ ಭರತವಂಶಿ ಮಹಾತ್ಮ ಅರ್ಜುನನಲ್ಲಿ ಹೀಗೆ ಹೇಳಿಸಿದನು. ಆ ಕಿರಾತನು ಬಂದು ಹೇಳುತ್ತಾನೆ, ತಪಸ್ವಿಯೇ, ಸ್ವಲ್ಪ ಈ ಸೈನ್ಯದ ಕಡೆಗೆ ನೋಡು. ಈಗ ಬಾಣವನ್ನು ಬಿಟ್ಟು ಬೇಗನೆ ಓಡಿ ಹೋಗು. ನೀನು ಈಗ ಒಂದು ಸಾಮಾನ್ಯ ಕೆಲಸಕ್ಕಾಗಿ ಪ್ರಾಣ ಕಳೆದುಕೊಳ್ಳಲು ಬಯಸುವೆಯೇನು? ನಿನ್ನ ಸಹೋದರರು ದುಃಖದಿಂದ ಪೀಡಿತರಾಗಿರುವರು. ಪತ್ನಿಯಾದರೂ ಇನ್ನೂ ಹೆಚ್ಚು ದುಃಖಿತೆಯಾಗಿರುವಳು. ನೀನು ಹೀಗೆ ಮಾಡುವುದರಿಂದ ಪೃಥಿವಿಯು ನಿನ್ನ ಕೈಯಿಂದ ಜಾರಿ ಹೋದೀತು ಎಂಬುದೇ ನನ್ನ ವಿಚಾರವಾಗಿದೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನನ್ನು ಎಲ್ಲ ರೀತಿಯಿಂದ ರಕ್ಷಿಸಲಿಕ್ಕಾಗಿ ಕಿರಾತ ರೂಪಧಾರಿ ಪರಮೇಶ್ವರ ಶಂಭುವು ಅವನ ಭಕ್ತಿಯ ದೃಢತೆಯನ್ನು ಪರೀಕ್ಷಿಸುವ ನಿಮಿತ್ತದಿಂದ ಇಂತಹ ಮಾತನ್ನು ಹೇಳಿಸಿದ್ದನು. ಆಗ ಆ ಶಿವದೂತನು ಅರ್ಜುನನ ಬಳಿಗೆ ಹೋಗಿ ಅವನಲ್ಲಿ ಎಲ್ಲ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದನು. ಅವನ ಮಾತನ್ನು ಕೇಳಿ ಬಂದಿರುವ ಆ ದೂತನಲ್ಲಿ ಅರ್ಜುನನು ಪುನಃ ಹೇಳುತ್ತಾನೆ, ದೂತನೇ, ನೀನು ಹೋಗಿ ನಿನ್ನ ಸೇನಾಪತಿಯ ಬಳಿ ಹೇಳು, ನಿಮ್ಮ ಮಾತಿನಂತೆ ಮಾಡುವುದರಿಂದ ಎಲ್ಲವೂ ವಿಪರೀತವಾಗಿ ಹೋದೀತು. ನಾನು ನನ್ನ ಬಾಣವನ್ನು ನಿನಗೆ ಕೊಟ್ಟು ಬಿಟ್ಟರೆ ನಿಸ್ಸಂದೇಹವಾಗಿ ನಾನು ನನ್ನ ಕುಲವನ್ನು ದೂಷಿತಗೊಳಿಸುವವನೆಂದು ಸಿದ್ಧವಾದೀತು. ಅದಕ್ಕಾಗಿ ಬೇಕಾದರೆ ನನ್ನ ಸಹೋದರರು ದುಃಖಾರ್ತರಾದರು ಹಾಗೂ ನನ್ನ ಎಲ್ಲ ವಿದ್ಯೆಗಳು ನಿಷ್ಫಲವಾಗಿ ಹೋದರು. ನೀನು ಬಾ, ನೋಡುವ. ಸಿಂಹವು ನರಿಗೆ ಹೆದರಿತು ಎಂಬುದನ್ನು ನಾನು ಎಂದಿಗೂ ಕೇಳಲಿಲ್ಲ. ಹೀಗೆ ರಾಜನಾದವನು ಕ್ಷತ್ರಿಯನಾದವನು ಎಂದು ವನಚರರಲ್ಲಿ ಭಯಗೊಳ್ಳಲಾರನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನು ಹೀಗೆ ಹೇಳಿದಾಗ ಆ ದೂತನು ಪುನಃ ತನ್ನ ಸ್ವಾಮಿಯ ಬಳಿಗೆ ಮರಳಿ ಬಂದು ಅರ್ಜುನನು ಹೇಳಿದ ಎಲ್ಲ ಮಾತನ್ನು ವಿಶೇಷವಾಗಿ ನಿವೇದಿಸಿಕೊಂಡನು. ಅದನ್ನು ಕೇಳಿ ಕಿರಾತ ವೇಷಧಾರಿ ಸೇನಾನಾಯಕ ಮಹಾದೇವನು ತನ್ನ ಸೈನ್ಯದೊಂದಿಗೆ ಅರ್ಜುನನ ಸಮ್ಮುಖಕ್ಕೆ ಬಂದನು. ಅವನು ಬಂದಿರುವುದನ್ನು ನೋಡಿ ಅರ್ಜುನನು ಶಿವನನ್ನು ಧ್ಯಾನಿಸಿದನು. ಮತ್ತೆ ಬಳಿಗೆ ಹೋಗಿ ಅವನೊಂದಿಗೆ ಅತ್ಯಂತ ಭೀಷಣ ಸಂಗ್ರಾಮ ಸಾರಿದನು. ಹೀಗೆ ಗಣಗಳ ಸಹಿತ ಮಹಾದೇವನಲ್ಲಿ ಅರ್ಜುನನ ಘೋರ ಯುದ್ಧವಾಯಿತು. ಕೊನೆಗೆ ಅರ್ಜುನನು ಶಿವನ ಚರಣಕಮಲಗಳನ್ನು ಧ್ಯಾನಿಸಿದನು. ಅವನನ್ನು ಧ್ಯಾನಿಸಿದ್ದರಿಂದ ಅರ್ಜುನನ ಬಲವು ಹೆಚ್ಚಿತು. ಆಗ ಅವನು ಶಂಕರನ ಎರಡೂ ಕಾಲುಗಳನ್ನು ಹಿಡಿದು ತಿರುಗಿಸತೊಡಗಿದನು. ಆಗ ಭಕ್ತವತ್ಸಲ ಮಹಾದೇವನು ನಗುತ್ತಿದ್ದನು. ಮುನಿಯೇ, ಭಕ್ತಪರಾಧೀನನಾದ ಕಾರಣ ಅವನು ಅರ್ಜುನನಿಗೆ ತನ್ನ ದಾಸತ್ವವನ್ನು ಕರುಣಿಸಲು ಬಯಸುತ್ತಿದ್ದನು. ಅದಕ್ಕಾಗಿ ಅವನು ಅಂತಹ ಲೀಲೆಯನ್ನು ರಚಿಸಿದ್ದನು. ಇಲ್ಲದಿದ್ದರೆ ಹೀಗಾಗುವುದು ಸಂಭವವೇ ಇರಲಿಲ್ಲ. ಅನಂತರ ಶಂಕರನು ಭಕ್ತ ಪರವಶತೆಯಿಂದ ಮುಗುಳ್ನಕ್ಕು ತನ್ನ ಸೌಮ್ಯ ಹಾಗೂ ಅದ್ಭುತ ರೂಪವನ್ನು ಕೂಡಲೇ ಪ್ರಕಟಿಸಿದನು. ಪುರುಷೋತ್ತಮನೇ, ಶಿವನ ಆ ಸ್ವರೂಪವು ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ವರ್ಣಿತವಾಗಿದೆ. ಹಾಗೂ ವ್ಯಾಸರು ಅರ್ಜುನನಿಗೆ ಧ್ಯಾನ ಮಾಡಲು ಇದೇ ಸರ್ವಸಿದ್ಧಿದಾತ ರೂಪವನ್ನು ಉಪದೇಶಿಸಿದ್ದರು. ಶಿವನು ಅದೇ ರೂಪವನ್ನು ತೋರಿದನು. ಆಗ ಧ್ಯಾನದಿಂದ ಪ್ರಾಪ್ತನಾಗುವ ಶಿವನ ಆ ಸುಂದರ ರೂಪವನ್ನು ನೋಡಿ ಅರ್ಜುನನಿಗೆ ಭಾರೀ ವಿಸ್ಮಯವಾಯಿತು. ಮತ್ತೆ ಅವನು ಲಜ್ಜಿತನಾಗಿ ಪಶ್ಚಾತ್ತಾಪ ಮಾಡತೊಡಗಿದನು. ಆಹಾ, ಯಾರನ್ನು ನಾನು ಮುಖ್ಯ ರೂಪದಿಂದ ವರಿಸಿದನೋ ಆ ತ್ರಿಲೋಕಾಧೀಶ ಕಾರಣಕರ್ತ ಸಾಕ್ಷಾತ್ ಶಿವನಾದರೂ ಇವನೇ ಆಗಿದ್ದಾನೆ. ಅಯ್ಯೋ, ಈಗ ನಾನು ಏನು ಮಾಡಿಬಿಟ್ಟೆ? ಅಯ್ಯೋ, ಭಗವಾನ್ ಶಿವನ ಮಾಯೆಯು ಬಲವತ್ತರವಾದುದು. ಅದು ದೊಡ್ಡ ದೊಡ್ಡ ಮಾಯಾವಿಗಳನ್ನು ಕೂಡ ಮೋಹದಲ್ಲಿ ಕೆಡಹುವಂತಹುದು. ಹಾಗಿರುವಾಗ ನನ್ನ ಮಾತೇನು? ಈ ಪ್ರಭುವು ತನ್ನ ರೂಪವನ್ನು ಅಡಗಿಸಿ ಇದೆಂತಹ ಲೀಲೆಯನ್ನು ರಚಿಸಿದನು. ನಾನಾದರೂ ಅವನಿಂದ ಮೋಸ ಹೋದೆ. ಹೀಗೆ ತನ್ನ ಬುದ್ಧಿಯಿಂದ ಚೆನ್ನಾಗಿ ವಿಚಾರ ಮಾಡಿ ಅರ್ಜುನನು ಪ್ರೇಮದಿಂದ ಕೈಜೋಡಿಸಿ ತಲೆಯನ್ನು ತಗ್ಗಿಸಿ ಭಗವಾನ್ ಶಿವನಿಗೆ ನಮಸ್ಕರಿಸಿದನು. ಹಾಗೂ ಖಿನ್ನನಾಗಿ ಅರ್ಜುನನು ಇಂತೆಂದನು: ದೇವಾದಿದೇವ ಮಹಾದೇವನೇ, ನೀನು ಬಹಳ ಕೃಪಾಳುವಾಗಿರುವೆ ಹಾಗೂ ಭಕ್ತರ ಕಲ್ಯಾಣಕರ್ತನಾಗಿರುವೆ. ಸರ್ವೇಶ್ವರನೇ, ನೀನು ನನ್ನ ಅಪರಾಧವನ್ನು ಕ್ಷಮಿಸಿಬಿಡು. ಈಗ ನೀನು ನಿನ್ನ ರೂಪವನ್ನು ಅಡಗಿಸಿ ಇದೆಂತಹ ಆಟವನ್ನಾಡಿದೆ? ನೀನು ನನ್ನನ್ನು ಮೋಸಗೊಳಿಸಿದೆ. ಭೋ, ಸ್ವಾಮಿಯಾದ ನಿನ್ನೊಡನೆ ಯುದ್ಧ ಮಾಡಿದ ನನಗೆ ಧಿಕ್ಕಾರವಿರಲಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಪಾಂಡುಪುತ್ರ ಅರ್ಜುನನಿಗೆ ಮಹಾ ಪಶ್ಚಾತ್ತಾಪವಾಯಿತು. ಅನಂತರ ಅವನು ಕೂಡಲೇ ಮಹಾಪ್ರಭು ಶಂಕರನ ಚರಣಗಳಲ್ಲಿ ಹೊರಳಾಡಿದನು. ಇದನ್ನು ನೋಡಿ ಭಕ್ತವತ್ಸಲ ಮಹೇಶ್ವರನ ಚಿತ್ತವು ಪ್ರಸನ್ನವಾಯಿತು. ಆಗ ಅರ್ಜುನನಿಗೆ ಅನೇಕ ಪ್ರಕಾರದಿಂದ ಆಶ್ವಾಸನೆಯನ್ನು ಕೊಡುತ್ತಾ ನುಡಿಯುತ್ತಾನೆ. ಶಂಕರನು ಹೇಳುವನು, ಪಾರ್ಥನೆ, ನೀನು ನನ್ನ ಪರಮ ಭಕ್ತನಾಗಿರುವೆ, ಆದ್ದರಿಂದ ದುಃಖ ಪಡಬೇಡ. ಇದಾದರೂ ನಾನು ಇಂದು ನಿನ್ನನ್ನು ಪರೀಕ್ಷಿಸಲಿಕ್ಕಾಗಿ ಇಂತಹ ಲೀಲೆಯನ್ನು ರಚಿಸಿದ್ದೆನು. ಅದಕ್ಕಾಗಿ ನೀನು ಶೋಕವನ್ನು ತ್ಯಜಿಸು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಭಗವಾನ್ ಶಿವನು ತನ್ನ ಎರಡೂ ಕೈಗಳಿಂದ ಹಿಡಿದು ಅರ್ಜುನನನ್ನು ಎಬ್ಬಿಸಿದನು ಮತ್ತು ಗಣಗಳ ಎದುರಿಗೆ ಅವನ ಲಜ್ಜೆಯನ್ನು ನಿವಾರಿಸಿದನು. ಮತ್ತೆ ಭಗವಾನ್ ಶಂಕರನು ವೀರರಲ್ಲಿ ಮಾನ್ಯನಾದ ಪಾಂಡುಪುತ್ರ ಅರ್ಜುನನನ್ನು ಎಲ್ಲ ರೀತಿಯಿಂದ ಹರ್ಷಗೊಳಿಸಿ ಪ್ರೇಮದಿಂದ ಶಿವನು ಅರ್ಜುನನನ್ನು ಕುರಿತು ಹೇಳುತ್ತಾನೆ, ಪಾಂಡವ ಶ್ರೇಷ್ಠ ಅರ್ಜುನನೇ, ನಾನು ನಿನ್ನ ಮೇಲೆ ಪರಮ ಪ್ರಸನ್ನನಾಗಿರುವೆನು. ಆದ್ದರಿಂದ ಈಗ ವರವನ್ನು ಕೇಳು. ಈಗ ನೀನು ನನ್ನ ಮೇಲೆ ಮಾಡಿದ ಪ್ರಹಾರ ಹಾಗೂ ಆಘಾತಗಳನ್ನು ನನ್ನ ಪೂಜೆಯೆಂದು ತಿಳಿದಿರುವೆನು. ಜೊತೆಗೆ ಇದೆಲ್ಲವೂ ನಾನು ನನ್ನ ಇಚ್ಛೆಯಿಂದಲೇ ಮಾಡಿಸಿದುದಾಗಿದೆ. ಇದರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ.
ಆದ್ದರಿಂದ ನಿನಗೆ ಬಯಕೆ ಇರುವ ವರವನ್ನು ಕೇಳಿಕೊ. ಏಕೆಂದರೆ ನಿನಗೆ ಕೊಡಲಾರದ ವಸ್ತು ನನ್ನ ಬಳಿಯಲ್ಲಿ ಯಾವುದೂ ಇಲ್ಲ. ಇದೆಲ್ಲದರಿಂದ ಶತ್ರುಗಳಲ್ಲಿ ನಿನ್ನ ಕೀರ್ತಿಯು ಹರಡುವುದು ಮತ್ತು ರಾಜ್ಯದ ಸ್ಥಾಪನೆಗೆ ಒಳಿತೇ ಆಗುವುದು. ನೀನು ಇದನ್ನು ದುಃಖವೆಂದು ತಿಳಿಯಬಾರದು. ಈಗ ನೀನು ಎಲ್ಲ ಭಯವನ್ನು ಗಾಬರಿಯನ್ನು ಬಿಟ್ಟು ಬಿಡು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಭಗವಾನ್ ಶಂಕರನು ಹೀಗೆ ಹೇಳಿದಾಗ ಅರ್ಜುನನು ಭಕ್ತಿಯಿಂದ ಎದ್ದು ನಿಂತು ಶಂಕರನಲ್ಲಿ ಇಂತೆಂದನು. ಅರ್ಜುನನು ಹೇಳುವನು, ಶಂಭೋ, ನೀನಾದರೂ ಬಹಳ ದೊಡ್ಡ ಉತ್ತಮ ಸ್ವಾಮಿಯಾಗಿರುವೆ. ನಿನಗೆ ಭಕ್ತರು ಬಹಳ ಪ್ರಿಯರಾಗಿದ್ದಾರೆ. ದೇವ, ನಾನು ನಿನ್ನ ಕರುಣೆಯನ್ನು ಏನು ತಾನೇ ವರ್ಣಿಸಬಲ್ಲೆನು? ಸದಾಶಿವನೇ, ನೀನು ತುಂಬಾ ಕೃಪಾಳುವಾಗಿರುವೆ. ಹೀಗೆ ಹೇಳಿ ಅರ್ಜುನನು ಮಹಾಪ್ರಭು ಶಂಕರನನ್ನು ಸದ್ಭಕ್ತಿಯಿಂದ ಕೂಡಿದ ಹಾಗೂ ದೇವಸಮ್ಮತ ಸ್ತುತಿಯಿಂದ ಸ್ತುತಿಸಲಾರಂಭಿಸಿದನು. ದೇವಾದಿದೇವನಾದ ನಿನಗೆ ನಮಸ್ಕಾರ. ಕೈಲಾಸವಾಸಿಯೇ, ನಿನಗೆ ವಂದನೆ. ಸದಾಶಿವನೇ, ನಿನಗೆ ಪ್ರಣಾಮಗಳು. ಪಂಚಮುಖವುಳ್ಳ ಪರಮೇಶ್ವರನೇ, ನಿನಗೆ ತಲೆಬಾಗುವೆನು. ನೀನು ಜಟಾಧಾರಿಯಾಗಿದ್ದು ತ್ರಿನೇತ್ರಗಳಿಂದ ವಿಭೂಷಿತನಾಗಿರುವೆ. ನಿನಗೆ ಪದೇ ಪದೇ ನಮಸ್ಕಾರಗಳು. ನೀನು ಪ್ರಸನ್ನ ರೂಪವುಳ್ಳವನು ಹಾಗೂ ಸಾವಿರಾರು ಮುಖಗಳಿಂದ ಕೂಡಿರುವೆ. ಅಂತಹ ನಿನಗೆ ಪ್ರಣಾಮಗಳು. ನೀಲಕಂಠನೇ, ನಿನಗೆ ನನ್ನ ನಮಸ್ಕಾರ ಸಲ್ಲಲಿ. ನಾನು ಸದ್ಯೋಜಾತನನ್ನು ಅಭಿವಾದನ ಮಾಡುವೆನು. ವಾಮಾಂಕದಲ್ಲಿ ಗಿರಿಜೆಯನ್ನು ಧರಿಸಿದ ವೃಷಭಧ್ವಜನೆ, ನಿನಗೆ ಪ್ರಣಾಮಗಳು. ದಶಭುಜವುಳ್ಳ ಪರಮಾತ್ಮನಾದ ನಿನಗೆ ಪುನಃ ಪುನಃ ವಂದನೆಗಳು. ನಿನ್ನ ಕೈಗಳಲ್ಲಿ ಡಮರು ಮತ್ತು ಕಪಾಲ ಶೋಭಿಸುತ್ತವೆ. ನೀನು ರುಂಡಮಾಲೆಯನ್ನು ಧರಿಸಿರುವೆ. ಅಂತಹ ನಿನಗೆ ನಮಸ್ಕಾರಗಳು. ನಿನ್ನ ಶ್ರೀ ವಿಗ್ರಹವು ಶುದ್ಧ ಸ್ಫಟಿಕ ಹಾಗೂ ನಿರ್ಮಲ ಕರ್ಪೂರದಂತೆ ಗೌರವರ್ಣದ್ದಾಗಿದೆ. ಕೈಯಲ್ಲಿ ಪಿನಾಕವು ಸುಶೋಭಿತವಾಗಿದೆ. ನೀನು ಉತ್ತಮ ತ್ರಿಶೂಲವನ್ನು ಧರಿಸಿರುವಿ. ಅಂತಹ ನಿನಗೆ ಪ್ರಣಾಮಗಳು. ಗಂಗಾಧರನೇ, ನೀನು ವ್ಯಾಘ್ರ ಚರ್ಮವನ್ನು ಹೊದ್ದುಕೊಂಡು ಗಜ ಚರ್ಮವನ್ನು ಉಟ್ಟಿರುವೆ. ನೀನು ಅಂಗಗಳಲ್ಲಿ ಸರ್ಪಗಳನ್ನು ಸುತ್ತಿಕೊಂಡಿರುವೆ. ಅಂತಹ ನಿನಗೆ ಪದೇ ಪದೇ ಅಭಿವಾದನ ಮಾಡುತ್ತೇನೆ. ಸುಂದರ ನಸು ಕೆಂಪಾದ ಚರಣಗಳುಳ್ಳ ನಿನಗೆ ನಮಸ್ಕಾರ. ನಂದಿಯೇ ಮೊದಲಾದ ಗಣಗಳಿಂದ ಸೇವಿತನಾದ ಗಣನಾಯಕನಾದ ನಿನಗೆ ಪ್ರಣಾಮಗಳು. ಯಾರು ಗಣೇಶ ಸ್ವರೂಪನಾಗಿರುವನು, ಕಾರ್ತಿಕೇಯನು ಯಾರ ಅನುಗಾಮಿಯಾಗಿರುವನು, ಯಾರು ಭಕ್ತರಿಗೆ ಭಕ್ತಿ ಮತ್ತು ಮುಕ್ತಿಯನ್ನು ಕರುಣಿಸುವನು, ಅಂತಹ ನಿನಗೆ ಪುನಃ ಪುನಃ ವಂದನೆಗಳು. ನೀನು ನಿರ್ಗುಣನು, ಸಗುಣನು, ರೂಪರಹಿತನು, ರೂಪವಂತನು, ಕಲಾಯುಕ್ತನು, ನಿಷ್ಕಲನು ಆದ ನಿನಗೆ ಪದೇ ಪದೇ ತಲೆಯನ್ನು ಬಾಗುವೆನು. ನನ್ನ ಮೇಲೆ ಅನುಗ್ರಹ ತೋರಲು ಕಿರಾತ ವೇಷವನ್ನು ಧರಿಸಿದ ವೀರರೊಂದಿಗೆ ಯುದ್ಧ ಮಾಡಲು ಪ್ರೇಮಿಯು ಯುದ್ಧ ಮಾಡಲು ಪ್ರೇಮಿಯಾದವನು ಹಾಗೂ ನಾನಾ ಪ್ರಕಾರದ ಲೀಲೆಗಳನ್ನು ಮಾಡುವ ಮಹೇಶ್ವರನಿಗೆ ಪ್ರಣಾಮಗಳು. ಜಗತ್ತಿನಲ್ಲಿ ದೃಷ್ಟಿಗೋಚರವಾಗುವ ಎಲ್ಲವೂ ನಿನ್ನ ತೇಜವೇ ಎಂದು ಹೇಳಲಾಗುತ್ತದೆ. ನೀನು ಚಿದ್ರೂಪನಾಗಿರುವೆ ಹಾಗೂ ಅನ್ವಯ ಭೇದದಿಂದ ತ್ರಿಲೋಕಗಳಲ್ಲಿ ರಮಣ ಮಾಡುತ್ತಿರುವೆ. ಧೂಳಿನ ಕಣಗಳನ್ನು, ಆಕಾಶದಲ್ಲಿ ಉದಯಿಸುವ ತಾರೆಗಳನ್ನು, ಮಳೆಯ ಜಲಬಿಂದುಗಳನ್ನು ಹೇಗೆ ಎಣಿಸಲಾರದೋ ಹಾಗೆಯೇ ನಿನ್ನ ಗುಣಗಳನ್ನು ಎಣಿಸಲು ಸಾಧ್ಯವಿಲ್ಲ. ಸ್ವಾಮಿ, ನಿನ್ನ ಗುಣಗಳನ್ನು ಎಣಿಸಲು ವೇದಗಳು ಸಮರ್ಥರಾಗಲಿಲ್ಲ. ನಾನಾದರೂ ಮಂದ ಬುದ್ಧಿಯ ವ್ಯಕ್ತಿಯಾಗಿರುವೆನು. ಹಾಗಿರುವಾಗ ನಾನು ಅವನ್ನು ಹೇಗೆ ತಿಳಿಯಬಲ್ಲೆನು? ಮಹೇಶನೇ, ನೀನು ಯಾರೇ ಆಗಿರು, ನಿನಗೆ ನಮಸ್ಕಾರಗಳು. ಮಹೇಶ್ವರನೇ, ನೀನು ನನ್ನ ಸ್ವಾಮಿಯಾಗಿರುವೆ, ನಾನು ನಿನ್ನ ದಾಸನು. ಆದ್ದರಿಂದ ನೀನು ನನ್ನ ಮೇಲೆ ಕೃಪೆ ಮಾಡಬೇಕು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನು ಮಾಡಿದ ಸ್ತುತಿಯನ್ನು ಕೇಳಿ ಭಗವಾನ್ ಶಂಕರನ ಮನಸ್ಸು ಪ್ರಸನ್ನವಾಯಿತು. ಆಗ ಅವನು ನಗುತ್ತಾ ಪುನಃ ಅರ್ಜುನನಲ್ಲಿ ಇಂತೆಂದನು. ಶಂಕರನು ಹೇಳುತ್ತಾನೆ, ವತ್ಸ, ಈಗ ಹೆಚ್ಚು ಹೇಳುವುದರಿಂದ ಏನು ಲಾಭ? ನೀನು ನನ್ನ ಮಾತನ್ನು ಕೇಳಿ ನಿನಗೆ ಅಭೀಷ್ಟವಾದ ವರವನ್ನು ಕೇಳು. ಈಗ ನೀನು ಕೇಳಿದುದೆಲ್ಲವನ್ನೂ ನಾನು ನಿನಗೆ ಕರುಣಿಸುವೆನು. ನಂದೀಶ್ವರನು ಹೇಳುತ್ತಾನೆ, ಮಹರ್ಷಿಯೇ, ಶಂಕರನು ಹೀಗೆ ಹೇಳಿದಾಗ ಅರ್ಜುನನು ಕೈಮುಗಿದು ನತಮಸ್ತಕನಾಗಿ ಸದಾಶಿವನಿಗೆ ಪ್ರಣಾಮ ಮಾಡಿ ಪ್ರೇಮಪೂರ್ವಕ ಗದ್ಗದ ವಾಣಿಯಿಂದ ಹೇಳತೊಡಗಿದನು. ಅರ್ಜುನನು ಹೇಳುತ್ತಾನೆ, ವಿಭೋ, ನೀನಾದರೂ ಸ್ವತಃ ಅಂತರ್ಯಾಮಿ ರೂಪದಿಂದ ಎಲ್ಲರೊಳಗೆ ವಿರಾಜಮಾನನಾಗಿರುವೆ. ಆದ್ದರಿಂದ ಘಟ ಘಟಗಳನ್ನು ಬಲ್ಲವನಾಗಿರುವೆ. ಇಂತಹ ಸ್ಥಿತಿಯಲ್ಲಿ ನಾನೇನು ಹೇಳಲಿ? ಆದರೂ ನಾನು ಹೇಳುವುದನ್ನು ನೀನು ಆಲಿಸು. ಭಗವಂತನೇ, ಶತ್ರುಗಳಿಂದ ನನ್ನ ಮೇಲೆ ಉಂಟಾಗಿದ್ದ ಸಂಕಟವು ನಿನ್ನ ದರ್ಶನದಿಂದಲೇ ವಿನಾಶವಾಗಿ ಹೋಯಿತು. ಇನ್ನು ನನಗೆ ಈ ಲೋಕದ ಪರಾಸಿದ್ಧಿಯು ಪ್ರಾಪ್ತವಾಗುವಂತೆ ಕೃಪೆ ತೋರು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಇಷ್ಟು ಹೇಳಿ ಅರ್ಜುನನು ಭಕ್ತವತ್ಸಲ ಭಗವಾನ್ ಶಂಕರನಿಗೆ ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ನತಮಸ್ತಕನಾಗಿ ಅವನ ಬಳಿಯಲ್ಲಿ ನಿಂತುಕೊಂಡನು. ಈ ಪಾಂಡುಪುತ್ರ ಅರ್ಜುನನು ನನ್ನ ಅನನ್ಯ ಭಕ್ತನಾಗಿದ್ದಾನೆಂದು ಸ್ವಾಮಿ ಶಿವನಿಗೆ ತಿಳಿದಾಗ ಅವನು ಪರಮ ಪ್ರಸನ್ನನಾದನು. ಮತ್ತೆ ಮಹೇಶ್ವರನು ಸರ್ವಥಾ ಸಮಸ್ತ ಪ್ರಾಣಿಗಳಿಗೆ ದುರ್ಜಯವಾದ ತನ್ನ ಪಾಶುಪತ ಎಂಬ ಅಸ್ತ್ರವನ್ನು ಅರ್ಜುನನಿಗೆ ಕರುಣಿಸಿ ಈ ರೀತಿಯಾಗಿ ಶಿವನು ಹೇಳುತ್ತಾನೆ.
ವತ್ಸ, ನಾನು ನಿನಗೆ ನನ್ನ ಮಹಾನ್ ಅಸ್ತ್ರವನ್ನು ಕೊಟ್ಟಿರುವೆನು. ಇದನ್ನು ಧರಿಸುವುದರಿಂದ ನೀನು ಸಮಸ್ತ ಶತ್ರುಗಳಿಂದ ಅಜೇಯನಾಗುವೆ. ಹೋಗು, ವಿಜಯ ಲಾಭವನ್ನು ಪಡೆ. ಜೊತೆಗೆ ನಾನು ಶ್ರೀಕೃಷ್ಣನಿಗೂ ಹೇಳುವೆನು, ಅವನು ನಿನಗೆ ಸಹಾಯ ಮಾಡುವನು. ಏಕೆಂದರೆ ಶ್ರೀಕೃಷ್ಣನು ನನ್ನ ಆತ್ಮಸ್ವರೂಪನು, ಭಕ್ತನು, ನನ್ನ ಕಾರ್ಯವನ್ನು ಮಾಡುವವನು ಆಗಿರುವನು. ಭಾರತ, ನನ್ನ ಪ್ರಭಾವದಿಂದ ನೀನು ನಿಷ್ಕಂಟಕ ರಾಜ್ಯವನ್ನು ಭೋಗಿಸು. ನಿನ್ನಣ್ಣನಾದ ಯುಧಿಷ್ಠಿರನಿಂದ ಸದಾಕಾಲ ನಾನಾ ಪ್ರಕಾರದ ಧರ್ಮ ಕಾರ್ಯಗಳನ್ನು ಮಾಡಿಸುತ್ತಾ ಇರು. ನಂದೀಶ್ವರನು ಅಂತಿಮವಾಗಿ ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಶಂಕರನು ಅರ್ಜುನನ ಮಸ್ತಕದ ಮೇಲೆ ತನ್ನ ಕರಕಮಲವನ್ನು ಇಟ್ಟು ಅರ್ಜುನನಿಂದ ಪೂಜಿತನಾಗಿ ಅವನು ಶೀಘ್ರವಾಗಿ ಅಂತರ್ಧಾನನಾದನು. ಈ ಪ್ರಕಾರವಾಗಿ ಭಗವಾನ್ ಶಂಕರನಿಂದ ವರಪ್ರದಾನ ಮತ್ತು ಅಸ್ತ್ರವನ್ನು ಪಡೆದ ಅರ್ಜುನನ ಮನಸ್ಸು ಪ್ರಸನ್ನವಾಯಿತು. ಆಗ ಅವನು ತನ್ನ ಮುಖ್ಯ ಗುರು ಶಿವನನ್ನು ಭಕ್ತಿಯಿಂದ ಸ್ಮರಿಸುತ್ತಾ ತನ್ನ ಆಶ್ರಮಕ್ಕೆ ಮರಳಿದನು. ಅಲ್ಲಿ ಅರ್ಜುನನನ್ನು ಸೇರಿ ಎಲ್ಲ ಸಹೋದರರಿಗೆ ಸತ್ತ ಶರೀರದಲ್ಲಿ ಪ್ರಾಣ ಸಂಚಾರವಾದಂತೆ ಆನಂದ ಪ್ರಾಪ್ತವಾಯಿತು. ಉತ್ತಮ ವ್ರತವನ್ನು ಪಾಲಿಸುವ ದ್ರೌಪದಿಗೆ ಅತ್ಯಂತ ಸುಖವಾಯಿತು. ಶಿವನು ಪರಮ ಸಂತುಷ್ಟನಾಗಿರುವನೆಂದು ತಿಳಿದ ಪಾಂಡವರ ಹರ್ಷಕ್ಕೆ ಎಲ್ಲೆಯೇ ಇರಲಿಲ್ಲ. ಅವರಿಗೆ ಆ ಸಂಪೂರ್ಣ ವೃತ್ತಾಂತವನ್ನು ಕೇಳಿಯೂ ತೃಪ್ತಿಯಾಗುತ್ತಿರಲಿಲ್ಲ. ಆಗ ಆ ಆಶ್ರಮದಲ್ಲಿ ಉದಾರ ಮನಸ್ಸುಳ್ಳ ಪಾಂಡವರ ಮೇಲೆ ಚಂದನದಿಂದ ಕೂಡಿದ ಪುಷ್ಪವೃಷ್ಟಿಯಾಗತೊಡಗಿತು. ಆಗ ಅವರು ಹರ್ಷದಿಂದ ಸಂಪತ್ಪ್ರದಾತ ಹಾಗೂ ಕಲ್ಯಾಣಕರ್ತ ಶಿವನಿಗೆ ನಮಸ್ಕಾರ ಮಾಡಿದರು. 13 ವರ್ಷದ ಅವಧಿ ಮುಗಿದಾಗ ನಿಶ್ಚಯವಾಗಿಯೂ ನಮಗೆ ವಿಜಯವಾಗುವುದೆಂದು ತಿಳಿದರು. ಇದೇ ಸಂದರ್ಭದಲ್ಲಿ ಅರ್ಜುನನು ಮರಳಿ ಬಂದಿರುವನೆಂದು ಶ್ರೀಕೃಷ್ಣನಿಗೆ ತಿಳಿದಾಗ ಈ ಸಮಾಚಾರದಿಂದ ಅವನಿಗೆ ತುಂಬಾ ಸುಖವಾಯಿತು. ಅವನು ಅರ್ಜುನನನ್ನು ಕಾಣಲು ಅಲ್ಲಿಗೆ ಆಗಮಿಸಿದನು ಹಾಗೂ ಹೇಳತೊಡಗಿದನು. ಅರ್ಜುನನನ್ನು ಕುರಿತು ಶ್ರೀಕೃಷ್ಣನು ಹೇಳುತ್ತಾನೆ, ಶಂಕರನು ಸಮಸ್ತ ಕಷ್ಟಗಳನ್ನು ವಿನಾಶ ಮಾಡುವವನು. ನಾನು ನಿತ್ಯವೂ ಅವನ ಸೇವೆ ಮಾಡುತ್ತೇನೆ. ಆದ್ದರಿಂದ ನೀವು ಸೇವೆ ಮಾಡಿರಿ ಎಂದು ಹೇಳಿದನು. ಮುನಿಯೇ, ಈ ಪ್ರಕಾರ ನಾನು ಶಂಕರನ ಕಿರಾತವೆಂಬ ಅವತಾರವನ್ನು ವರ್ಣಿಸಿದೆ. ಇದನ್ನು ಕೇಳುವವನ ಅಥವಾ ಇತರರಿಗೆ ಹೇಳುವವನ ಎಲ್ಲ ಕಾಮನೆಗಳು ಪೂರ್ಣವಾಗುವವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.